ಮೊದಲಿಗೆ ಈ ಒಂದು ಜೋಡಿಗೆ ಯಾವ ಒಂದು ದೃಷ್ಟಿಯೂ ಕೂಡ ಬೀಳದಿರಲಿ. ವರ್ತೂರ್ ಮತ್ತೆ ಸಂತೋಷ್ ಅವರ ಒಂದು ಬಹಳಷ್ಟು ರೀತಿಯಲ್ಲಿ ತನೀಶ್ ಅವರ ಜೊತೆಗಿರುವಂತಹ ಜೋಡಿ ಅಂತೂ ಸಿಕ್ಕಾಪಟ್ಟೆ ಸೂಪರ್. ಇವತ್ತು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇವತ್ತು ಒಂದು ಸಂಜೆ ಅದ್ಭುತವಾದಂಥ ರಂಗಿನ ಕಾರ್ಯಕ್ರಮ ಬರ್ತಿದೆ. ವರ್ತೂರ್ ಸಂತೋಷ್, ಬೆಂಕಿ ತನೀಶಾ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ, ಕಂಪ್ಲೀಟ್ ಆಗಿ ಒಂದು ಎಂಜಾಯ್ಮೆಂಟ್ ಆಗಿರುತ್ತೆ, ಕಾಮಿಡಿ ಇರುತ್ತೆ, ಸಖತ್ತಾಗಿ ಒಂದು ಪ್ರೀತಿ ಇರುತ್ತೆ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಡ್ಯಾನ್ಸ್ಗಳಾಗಿರ್ಬೋದು, ಬೇರೆ ಬೇರೆಯವರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ, ಆಟ ಆಡ್ತಾರೆ ಅದ್ಭುತವಾಗಿ. ವರ್ತೂರ್ ಸಂತೋಷ್ ಅವರು ಕೂಡ ತನೀಶ್ ಅವರ ಜೊತೆ ಭಾಗಿಯಾಗ್ತಾರೆ, ಒಳ್ಳೊಳ್ಳೆ ಡೈಲಾಗನ್ನು ಕೂಡ ಹೊಡಿತಾರೆ. ವರ್ತೂರ್ ಅವರು ತನೀಶ್ ಅವರನ್ನ ಕಂಪ್ಲೀಟ್ ಆಗಿ ಇಂಪ್ರೆಸ್ ಮಾಡ್ಬಿಡ್ತಾರೆ. ಅದೇ ರೀತಿ ತನೀಶ್ ಅವರು ಕೂಡ ವರ್ತೂರ್ ಮೇಲೆ ಫುಲ್ ಕಂಪ್ಲೀಟ್ ಆಗಿ ಫೀಲ್ ಆಗ್ತಾರೆ, ಕಂಪ್ಲೀಟ್ ಒಂದು ಪ್ರೀತಿಯಲ್ಲಿ ಮುಳುಗ್ ಹೋಗ್ತಾರೆ. ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ, ಇಷ್ಟೊಂದು ಕ್ಲೋಸ್ ಆಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ನೋಡುಗರಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಅದು ಆನ್ ಸ್ಕ್ರೀನ್ ಇಷ್ಟೊಂದು ಕ್ಲೋಸ್ ಆಗಿರೋದು ಸಾಧ್ಯ, ಹೊರಗಡೆ ತುಂಬಾನೇ ಫ್ರೆಂಡ್ಸ್ ಆಗಿರ್ತಾರೆ. ಬಹಳಷ್ಟು ಜನರಿಗೆ ಒಂದು ಜೋಡಿನ ನೋಡ್ಬಿಟ್ಟು ಮದುವೆ ಆಗ್ಬಿಡಿ ಅಂತೆಲ್ಲ ಕೇಳ್ಕೊತಾನೆ ಇದ್ದಾರೆ. ಅಷ್ಟರ ಮಟ್ಟಿಗೆ ಒಂದು ಜೋಡಿ ಸೂಪರ್ ಇದೆ. ಇವತ್ತಿನ ಎಪಿಸೋಡ್ ಯಾರು ಕೂಡ ಮಿಸ್ ಮಾಡ್ಕೊಬೇಡಿ. ಇವತ್ತು ರಾತ್ರಿ ಅದ್ಭುತವಾದಂತಹ ಕಾರ್ಯಕ್ರಮ ರಂಗಿನ ಹಬ್ಬ, ಒಂದು ಸುವರ್ಣ ಜಾಕ್ಪಾಟ್ ಅಂತ ಬರ್ತಿದೆ. ತುಂಬಾ ಅಂದ್ರೆ ತುಂಬಾನೇ ಕಂಟೆಸ್ಟೆಂಟ್ಸ್ಗಳು, ಏನಿಲ್ಲ ಅಂದ್ರೆ ಒಂದು ಎಂಟರಿಂದ ಒಂದು ಒಂಬತ್ತು ಜನ ಕಂಟೆಸ್ಟೆಂಟ್ಸ್ಗಳು ಕೂಡ ಬಂದಿದ್ದಾರೆ. ಚಂದನ್ ಶೆಟ್ಟಿ, ರೂಪೇಶ್ ಶೆಟ್ಟಿ, ನಂತರದಲ್ಲಿ ಸಿರಿ ಮೇಡಮ್ ಆಗಿರ್ಬೋದು, ಭಾಗ್ಯಶ್ರೀ ಅವರಾಗಿರ್ಬೋದು, ನಮೃತ ಅವರಾಗಿರ್ಬೋದು, ತನೀಶಾ, ವರ್ತೂರ್ ಸಂತೋಷ್, ಇನ್ನ ಬೇರೆ ಬೇರೆ ಅವರು ತುಂಬಾ ಅಂದ್ರೆ ತುಂಬಾನೇ ಜನಗಳು ಇದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಎಂಜಾಯ್ ಮಾಡಿದ್ದಾರೆ, ಮೋಜು ಮಸ್ತಿ ಮಾಡಿದ್ದಾರೆ. ಅದರಲ್ಲೂ ವರ್ತೂರ್ ಸಂತೋಷ್ ಮತ್ತು ಬೆಂಕಿ ತನಿಷಾ ಅವರ ಒಂದು ಜೋಡಿ ಅಂತೂ ನೆಕ್ಸ್ಟ್ ಲೆವೆಲ್ ಮಿಂಚಿದೆ. ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಟ್ಟಿದ್ದಾರೆ ಒಂದು ಜೋಡಿ. ಅಷ್ಟರ ಮಟ್ಟಿಗೆ ಒಂದು ಜೋಡಿ ಮೋಡಿ ಮಾಡಿಬಿಟ್ಟಿದೆ. ಪ್ರತಿಯೊಬ್ಬರು ಕೂಡ ನೋಡಿ ಎಂಜಾಯ್ ಮಾಡಿದ್ದಾರೆ, ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಸೊ ನಿಮಗೂ ಕೂಡ ಖುಷಿ ಆಯ್ತಾ? ಕಮೆಂಟ್ ಮಾಡಿ.